ಏನ್ ಹಾಗಾದ್ರೆ ಇವತ್ತಿನ ಕಾರ್ಯಕ್ರಮ? ವಿದ್ಯುತ್ ನಿಗಮದ ನಿರ್ದೇಶಕರ ಜೊತೆ ಸಿಎಂ ಮೀಟಿಂಗ್ ಇದೆ ಶಕ್ತಿ ಭವನ ಬೆಂಗಳೂರಿನಲ್ಲಿ. ಬೆಳಗ್ಗೆ 11 ಗಂಟೆಗೆ ಸಭೆ ನಡೆಯುತ್ತೆ. ಸಿಎಂ, ಇಂಧನ ಸಚಿವರು ಜಾರ್ಜ್, ನಿರ್ದೇಶಕರು ಇದರಲ್ಲಿ ಭಾಗಿಯಾಗ್ತಾರೆ. ಇನ್ನು ಹೆಬ್ಬಾಳ ಕ್ಷೇತ್ರದಲ್ಲಿ, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಖಾತಾ ಮೇಳವನ್ನ ಆಯೋಜನೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ನಡೆಯುತ್ತೆ ಇದು, ಬೆಂಗಳೂರಿನ ಹೆಬ್ಬಾಳದಲ್ಲಿ. ಬೆಳಗ್ಗೆ 10ರಿಂದ ಸಂಜೆ 4 ಗಂಟೆ ತನಕ ಮೇಳ ನಡೆಯುತ್ತೆ. ಸಚಿವ ಭೈರತಿ ಸುರೇಶ್, ಕೆಲವೊಂದಷ್ಟು ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗ್ತಾರೆ. ಇನ್ನು ಮಳೆ ಹಾನಿ ಭೂಕುಸಿತ ಪ್ರದೇಶಕ್ಕೆ ಕೃಷ್ಣ ಬೈರೇಗೌಡರು ಭೇಟಿ ಕೊಡ್ತಾರೆ. ಕಾರವಾರದ ಶಿರೂರಿನಲ್ಲಿ ಮಧ್ಯಾಹ್ನ 12 ಗಂಟೆಗೆ ಬರ್ತಾರೆ ಕೃಷ್ಣ ಬೈರೇಗೌಡರು ಮತ್ತು ಅವರ ಜೊತೆ ಒಂದಷ್ಟು ಅಧಿಕಾರಿಗಳು ಕೂಡ ಭಾಗಿಯಾಗ್ತಾರೆ. ಮಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಲಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಡಿ ಗ್ಯಾಂಗ್ ಬೇಲ್ ಭವಿಷ್ಯ ಇವತ್ತು ಬಹಳ ಇಂಟ್ರೆಸ್ಟಿಂಗ್ ಇದು. ದೆಹಲಿ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಭವಿಷ್ಯ ಏನು, ಬೇಲ್ ಭವಿಷ್ಯ ನಿರ್ಧಾರ ಆಗತ್ತೆ. ಬೆಳಗ್ಗೆ 11 ಗಂಟೆಗೆ ವಿಚಾರಣೆ ಇದೆ. ದರ್ಶನ್ ಪರ ವಕೀಲರು, ಸರ್ಕಾರದ ವಕೀಲರು ಇರ್ತಾರೆ. ಏನಾಗತ್ತೆ ಇವತ್ತು ಡಿ ಗ್ಯಾಂಗ್ನ ಬೇಲ್ ಭವಿಷ್ಯ? ಎಲ್ಲರಿಗೂ ಕಾಡ್ತಾ ಇರೋ ಪ್ರಶ್ನೆ ಇದು. ಇನ್ನು ಬಾಲ್ಯ ವಿವಾಹ ಜಾಗೃತಿಗೆ ಭದ್ರ ಬಾಲ್ಯ ಯೋಜನೆ ಜಾರಿಗೆ ಎಲ್ಲಿ? ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರಿನಲ್ಲಿ ಬೆಳಗ್ಗೆ 11 ಗಂಟೆಗೆ ಯೋಜನೆ ಜಾರಿಯಾಗತ್ತೆ. ಜಿಲ್ಲಾ ಪಂಚಾಯಿತಿ ಸಿಇಒ ಕೀರ್ತನಾ, ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇನ್ನು ಪೋಕ್ಸೋ ಕಾಯ್ದೆ ಬಗ್ಗೆ ಕಾರ್ಯಾಗಾರ ಇದೆ ಚಿಕ್ಕಮಗಳೂರಿನಲ್ಲಿ. ಬೆಳಿಗ್ಗೆ 11 ಗಂಟೆಗೆ ಈ ಕಾರ್ಯಾಗಾರ ನಡೆಯುತ್ತೆ. ವಿದ್ಯಾರ್ಥಿಗಳು, ವಾರ್ಡನ್, ಪ್ರಾಂಶುಪಾಲರು ಈ ಕಾರ್ಯಕ್ರಮದಲ್ಲಿ, ಕಾರ್ಯಾಗಾರದಲ್ಲಿ ಭಾಗಿಯಾಗ್ತಾರೆ. ಇನ್ನು ಟಿಪ್ಪರ್ ಮಾಲೀಕರ ಸಂಘದ ಸದಸ್ಯರ ಪ್ರೊಟೆಸ್ಟ್ ಇದೆ ಇವತ್ತು ಚಿತ್ರದುರ್ಗದ ಚಳ್ಳಕೆರೆಯಲ್ಲಿ. ಬೆಳಗ್ಗೆ 11 ಗಂಟೆಗೆ ಪ್ರತಿಭಟನೆ ಇರೋದು. ಟಿಪ್ಪರ್ ಮಾಲೀಕರ ಸಂಘದ ಸದಸ್ಯರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಕೆಪಿಟಿಸಿಎಲ್ನಿಂದ ಕಾಮಗಾರಿ, ನಗರದಲ್ಲಿ ವಿದ್ಯುತ್ ವ್ಯತ್ಯಯ ಆಗಲಿದೆ. ವಿಕಾಸ್ ನಗರ, ವಿನಾಯಕ ನಗರ ವ್ಯತ್ಯಯ ಆಗತ್ತೆ ವಿದ್ಯುತ್ನಲ್ಲಿ. ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ ತನಕ ವಿದ್ಯುತ್ ವ್ಯತ್ಯಯ ಆಗಲಿದೆ. ಇನ್ನು ಸರ್ವಿಸ್ ರಸ್ತೆ ದುರಸ್ತಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಯುತ್ತೆ ಮಂಡ್ಯದ ತೂಬಿನಕೆರೆಯಲ್ಲಿ. ಬೆಳಗ್ಗೆ 11 ಗಂಟೆಗಿದೆ ಪ್ರೊಟೆಸ್ಟ್. ಗ್ರಾಮಸ್ಥರು ಮತ್ತು ಕದಂಬ ಸೈನ್ಯ ಸಂಘಟನೆಯ ಸದಸ್ಯರು ಈ ಪ್ರೊಟೆಸ್ಟ್ನಲ್ಲಿ ಭಾಗಿಯಾಗಲಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಜಿಲ್ಲಾ ಪ್ರವಾಸವನ್ನ ಕೈಗೊಳ್ತಾರೆ. ವಿಜಯಪುರ ಜಿಲ್ಲೆಯಲ್ಲಿ ಬೆಳಿಗ್ಗೆ 10ಕ್ಕೆ ವಿಜಯಪುರಕ್ಕೆ ಬರ್ತಿದ್ದಾರೆ ಸಚಿವರು. ಗೌಳಿ ಸಮಾಜದ ಮರಗಮ್ಮ ದೇವಿ ಜಾತ್ರೆ ಇವತ್ತು ಬಾಗಲಕೋಟೆಯಲ್ಲಿ ಬೆಳಿಗ್ಗೆ 11 ಗಂಟೆಗೆ ಜಾತ್ರೆ ಸಂಭ್ರಮ ಇರತ್ತೆ. ಗೌಳಿ ಸಮಾಜದ ಮರಗಮ್ಮ ದೇವಿಯ ಜಾತ್ರೆ ಇದು, ಬಾಗಲಕೋಟೆಯ ಜಾತ್ರೆ. ಇನ್ನು ಜನ ಆಂದೋಲನ ಸಮಾವೇಶ ಬೈಕ್ ರ್ಯಾಲಿ ಇದೆ ವಿಜಯಪುರದಲ್ಲಿ ಬೆಳಿಗ್ಗೆ 11ಕ್ಕೆ. ಎಂಬಿ ಪಾಟೀಲ್, ಜ್ಞಾನಪ್ರಕಾಶ ಸ್ವಾಮೀಜಿ ಈ ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ. ಜನ ಆಂದೋಲನ ಸಮಾವೇಶ ಮತ್ತು ಬೈಕ್ ರ್ಯಾಲಿ.
ಇನ್ನು ಸಂತೋಷ್ ಲಾಡ್ ನೇತೃತ್ವದಲ್ಲಿ ಜನಸಂಪರ್ಕ ಸಭೆ ಹುಬ್ಬಳ್ಳಿಯ ಅಣ್ಣಿಗೇರಿಯಲ್ಲಿ ಬೆಳಗ್ಗೆ 11 ಗಂಟೆಗೆ ನಡೆಯುತ್ತೆ. ಬೆಳಗ್ಗೆ 11 ಗಂಟೆಗೆ ಜನರ ಅಹವಾಲನ್ನ ಸಂತೋಷ್ ಲಾಡ್ ಸ್ವೀಕರಿಸಲಿದ್ದಾರೆ. ಸಾರ್ವಜನಿಕರಿರ್ತಾರೆ ಮತ್ತು ಸಂತೋಷ್ ಲಾಡ್ ಭಾಗಿಯಾಗ್ತಾರೆ. ಶಿರಹಟ್ಟಿ ತಾಲೂಕು ಆಸ್ಪತ್ರೆ ಅಡಿಗಲ್ಲು ಸಮಾರಂಭ ಗದಗ್ನ ಶಿರಹಟ್ಟಿಯಲ್ಲಿ ಬೆಳಗ್ಗೆ 11ಕ್ಕೆ ಕಾಮಗಾರಿಗೆ ಚಾಲನೆ ಸಿಗತ್ತೆ. ದಿನೇಶ್ ಗುಂಡೂರಾವ್, ವೈದ್ಯಾಧಿಕಾರಿ, ಸಿಬ್ಬಂದಿ ಇದರಲ್ಲಿ ಭಾಗಿಯಾಗಲಿದ್ದಾರೆ. ವಿವಿಧ ಹೋರಾಟಗಳ ಕುರಿತು ಎಸ್ಡಿಪಿಐ ಸಭೆ ಇದೆ ಚಿತ್ರದುರ್ಗದಲ್ಲಿ. ಬೆಳಿಗ್ಗೆ 11 ಗಂಟೆಗೆ ಮೀಟಿಂಗ್ ನಡೆಯುತ್ತೆ. ಜಿಲ್ಲಾಧ್ಯಕ್ಷ ಅಲಿ, ರಾಜ್ಯ ಸಮಿತಿಯ ಸದಸ್ಯ ಶ್ರೀನಿವಾಸ್ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಶಿವರಾಮ್ ಕಾರಂತ್ ಟ್ರಸ್ಟ್ನಿಂದ ಉಪನ್ಯಾಸ ಮಾಲಿಕೆ ಇದೆ ಉಡುಪಿಲಿ. ಸಂಜೆ 4ಕ್ಕೆ ಅರಿವಿನ ಬೆಳಕು ಉಪನ್ಯಾಸ ಮಾಲಿಕೆ ನಡೆಯುತ್ತೆ. ಮಾರಿಕಾಂಬಾ ದೇವಿಯ ಜಾತ್ರೆ ಮಹೋತ್ಸವ ಶಿವಮೊಗ್ಗ ಹೊಸನಗರದಲ್ಲಿ ಬೆಳಿಗ್ಗೆಯಿಂದಲೇ ಧಾರ್ಮಿಕ ಕಾರ್ಯಕ್ರಮ ಆರಂಭ ಆಗತ್ತೆ. ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವ ಶಿವಮೊಗ್ಗದಲ್ಲಿ ಇವತ್ತಿನಿಂದ ಆರಂಭ ಆಗತ್ತೆ. ರೈತ ಸಂಘದಿಂದ ರಕ್ತದಾನ ಶಿಬಿರ ಇದೆ. ಸಾಗರದ ರೈತ ಭವನದಲ್ಲಿ ನಡೆಯುತ್ತೆ. ಬೆಳಿಗ್ಗೆ 10ರಿಂದ ಸಂಜೆ 4 ಗಂಟೆ ತನಕ ಶಿಬಿರ ನಡೆಯುತ್ತೆ. ರೈತ ಸಂಘದ ಸದಸ್ಯರು ಇದರಲ್ಲಿ ಭಾಗಿಯಾಗ್ತಾರೆ. ಎಸ್ಸಿ ಎಸ್ಟಿ ಮುಂಬಡ್ತಿ ಅನ್ಯಾಯದ ಬಗ್ಗೆ ಸಭೆ ನಡೆಯುತ್ತೆ ವಿಧಾನಸೌಧದಲ್ಲಿ. ಮಧ್ಯಾಹ್ನ 3 ಗಂಟೆಗೆ ಮೀಟಿಂಗ್ ಇದೆ. ಶಾಲಿನಿ ರಜನೀಶ್ ಮತ್ತು ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.